ರಾಧಿಕಾ, ರಾಧಿಕಾ, ಏನಾಯ್ತು? ಅಳ್ಬೇಡ ರಾಧಿಕಾ.
ಬೆಳಗ್ಗೆಯಿಂದ ಸಂಗೀತ ಕಾಣಿಸ್ತಿಲ್ಲ ಕಣೆ, ಎಲ್ಲೋದ್ಲಂತಾನೂ ಗೊತ್ತಿಲ್ಲ.
ಹಾ, ಏನು ಸಂಗೀತ ಕಾಣಿಸ್ತಿಲ್ವಾ?
ಎಲ್ಲ ಕಡೆ ಹುಡುಗಿದ್ದೀನಿ ಚಂಚಲ, ಎಲ್ಲೂ ಇಲ್ಲ. ಈಗ ಈಗ ಅವರಮ್ಮ ಬಂದು ಕೇಳಿದ್ರೆ ನಾನು ಏನ್ ಹೇಳಿ ಚಂಚಲ? ಸಂಗೀತ ಸಂಗೀತ ಸಿಗ್ತಾಳೆ ಅಲ್ವಾ?
ಅಯ್ಯೋ ದೇವ್ರೆ, ನೀನ್ ಸರಿಯಾಗಿ ಎಲ್ಲ ಕಡೆ ಹುಡುಕ್ತ್ಯಾ? ನೀನ್ ಫೋನಲ್ಲಿ ಹೇಳ್ತಿದ್ದೆ ಅವಳು ಆಟ ಆಡ್ತಿದ್ಲು ಅಂತ. ಎಲ್ಲಿ ತಪ್ಪಿಸ್ಕೊಂಡಿರ್ಬೋದು?
ನೀನು ನಂತರನೇ ತಪ್ಪಿಸ್ಕೊಂಡ್ ಬಂದಿರೋದಾ? ಹೌದು, ತಪ್ಪಿಸ್ಕೊಂಡೆ ಬಂದಿರೋದು. ಯಾಕಣ್ಣ, ಏನಾಯ್ತು?
ಅಲ್ಲೋಡು, ಚಿಕ್ಕ ಮಕ್ಳು ಇಬ್ರು ಕೂತಿದ್ದಾರೆ. ಬಾ, ಸ್ವಲ್ಪ ವಿಚಾರಿಸ್ಕೊ ಬರೋಣ. ಯಾರು ನೀವು?
ಇಲ್ಲೇನ್ ಮಾಡ್ತಾ ಇದ್ದೀರಾ? ನಾವು ತಪ್ಪಿಸ್ಕೊಂಡ್ ಬಂದಿದೀವಿ, ಇವನು ತಪ್ಪಿಸ್ಕೊಂಡ್ ಬಂದಿದ್ದಾನೆ. ನಮ್ಗೆ ಮನೆಗೆ ಹೋಗಕ್ ಇಷ್ಟ ಇಲ್ಲ. ನಮ್ಮ ಮನೇಲಿ ಯಾರು ನಮ್ಮನ್ ಮಾತಾಡ್ಸಲ್ಲ, ನನ್ ಜೊತೆ ಯಾರು ಆಟಾಡಲ್ಲ, ಬರೀ ರೀಲ್ಸ್ ಮಾಡ್ತಾರೆ. ನಾವೇ ನಾವ್ ಎಷ್ಟೇ ಮಾತಾಡ್ಸಿದ್ರು ಫೋನ್ ನೋಡ್ತಾ ಇದೀವಿ ಗೊತ್ತಾಗಲ್ವಾ ಅಂತ ಬೈತಾರೆ. ನಮ್ಗಿಂತ ಅವ್ರಿಗೆ ರೀಲ್ಸೇ ಜಾಸ್ತಿ ಆಯ್ತು. ನಮ್ಮನೇಲೂ ಇದೇ ಕತೆ ಅಣ್ಣ, ಬರೀ ರೀಲ್ಸ್ ನೋಡ್ತಾ ಇರ್ತಾರೆ.
ಇತ್ತೀಚೆಗೆ ಎಲ್ಲ ಮನೆಗಳಲ್ಲೂ ಇಂಥ ಕೇಸ್ ಜಾಸ್ತಿ ಆಗಿದೆ. ಛೇ, ಪೇರೆಂಟ್ಸ್ಗೆ ಮಕ್ಳ ಬಗ್ಗೆ ಯೋಚನೆನೇ ಇಲ್ಲ.
ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡೋಣ ಅಂದ್ರೆ ಅವ್ರ ಅಮ್ಮಂಗೊಂದು ಮಾತು ತಿಳಿಸ್ಬೇಕಲ್ಲ.
ಫೋನ್ ಮಾಡಿ ಒಂದ್ ಮಾತು ಹೇಳ್ಬಿಡು.
ಯಾಕೆ ನನಗೆ ತುಂಬಾ ಭಯ ಆಗ್ತಿದೆ ಕಣೆ. ಪ್ಲೀಸ್ ಕಣೆ, ಇನ್ನೊಂದ್ಸಲ ಇಲ್ಲಿ ಎಲ್ಲಾದ್ರೂ ಇರ್ತಾಳಂತ ಹುಡ್ಕೊಂಡ್ವಾ.
ನೋಡು, ನೀನ್ ಇದೇ ಇದೇ ತಪ್ಪೇ ನೀನ್ ಮಾಡ್ತಿರೋದು. ಮೊದಲು ಅವ್ರಮ್ಮಂಗೆ ಫೋನ್ ಮಾಡಿ ತಿಳಿಸು, ಬೇಗ ಫೋನ್ ಮಾಡಿ.
ಹಲೋ,
ಹಲೋ ಚಿಕ್ಕಮ್ಮ, ಚಿಕ್ಕಮ್ಮ ಅದು
ಏನಾಯ್ತು ರಾಧಿಕಾ? ರಾಧಿಕಾ, ಯಾಕೆ ಯಾಕೆ ಅಳ್ತಿದ್ಯಾ?
ಚಿಕ್ಕಮ್ಮ, ನಾನು ಒಳಗಡೆ ರೀಲ್ಸ್ ಮಾಡ್ತಿದ್ದೆ, ನಿಮ್ಮ ಮಗಳು ಈಚೆ ಆಟ ಆಡ್ತಿದ್ಲು. ಒನ್ ಅವರ್ ಆದ್ಮೇಲೆ ನೋಡಿದ್ರೆ ನಿಮ್ಮ ಮಗಳು ಕಾಣಿಸ್ತಿಲ್ಲ ಚಿಕ್ಕಮ್ಮ.
ಏನಮ್ಮ ಹೇಳ್ತಿದ್ಯಾ? ಸಂಗೀತ ಕಾಣಿಸ್ತಿಲ್ವಾ? ಎಲ್ಲಿ ಹೋದ್ಲು?
ಎಲ್ಲ ಕಡೆ ಹುಡುಕಿದ್ದೆ ತಾನೆ?
ಎಲ್ರಿಗೂ ರೀಲ್ಸ್ ಮುಖ್ಯನಾ ಅಣ್ಣ? ನೀವೇ ಹೇಳಿ. ಯಾವಾಗ್ಲೂ ರೀಲ್ಸ್ ನೋಡ್ತಿರ್ತಾರೆ. ಅಮ್ಮನೂ ಅಷ್ಟೇ ಅಣ್ಣ, ಏನೇ ಮಾಡಿದ್ರು ಫೋಟೋ ತೆಗಿತಾರೆ, ವಿಡಿಯೋ ಮಾಡ್ತಾರೆ. ನಮ್ ಜೊತೆ ಮಾತಾಡೋದೇ ಇಲ್ಲ, ಒಂದ್ ಕಥೆನೂ ಹೇಳಲ್ಲ. ರೀಲ್ಸ್ ಮದ ರೀಲ್ಸ್ ಮದ ಹೊಟ್ಟೆ ತುಂಬುತ್ತಾ? ಸರಿಯಾಗಿ ಅಡ್ಗೆನೂ ಮಾಡಲ್ಲ. ಆರೋದಿಂದ ಮಾಡಿದ್ದು ಫ್ರಿಡ್ಜ್ ಅಲ್ಲಿ ಇಟ್ಟು ತಿನ್ನಿಸ್ತಾರೆ. ಹಾರೋಗಿ ಏನಾಗ್ಬೇಕು? ಹಾರೋಗ್ಬೇಕು.
ನೀವ್ ಹೇಳ್ತಿರೋದು ಹಂಡ್ರೆಡ್ ಪರ್ಸೆಂಟ್ ನಿಜ. ಆದ್ರೆ ಏನ್ ಮಾಡೋದು, ಅವ್ರಿಗೆಲ್ಲ ಯಾರು ಹೇಳ್ತಾರೆ?
ನಮ್ಮನೇಲೂ ಹಂಗೆ ಅಣ್ಣ, ಉಳ್ದಿದ್ದೆಲ್ಲ ಫ್ರಿಡ್ಜ್ ಅಲ್ಲಿ ಇಕ್ತಾರೆ. ನಂಗ್ ತಿಂದ ತಕ್ಷಣ ಜ್ವರ ಬರುತ್ತಾ ಹೇಳಿದ್ರೆ ಕೇಳಲ್ಲ.
ನಮ್ಮನೇಲೂ ಯಾರು ಮಾತಾಡ್ಸಲ್ಲ, ಬರೀ ರೀಲ್ಸ್ ನೋಡ್ತಿರ್ತಾರೆ. ಮನೇಲಿ ಕುತ್ಕೊಂಡು ಬೋರ್ ಆಗುತ್ತೆ ಅಂತ ನಾವಿಬ್ರು ಹೊರ್ಗಡೆ ಬಂದಿದೀವಿ.
ಅದ್ ಅವ್ರಿಗೆ ಗೊತ್ತಾಗ್ಬೇಕು. ಅವ್ರು ರೀಲ್ಸ್ ಮಾಡ್ಕೊಂಡೇ ಇರ್ಲಿ ಬಿಡೋಣ. ಮಕ್ಳು ಏನ್ ಮಾಡಿದ್ರು, ಮಕ್ಳು ಎಲ್ಗೋದ್ರು ಅಂತ ಅವ್ರಿಗೇನ್ ಗೊತ್ತಾಗುತ್ತೆ? ಅವ್ರಿಗೆ ಗೊತ್ತಿರೋದು ಮಾತಾಡ್ತಿದ್ರೆ ಬರೀ ಬೈಯೋದು ಹೊಡೆಯೋದು ಅಷ್ಟೇ. ಅದಕ್ಕೆ ನಾವು ಮನೆಗೆ ಹೋಗಲ್ಲ, ಇಲ್ಲೇ ಇರ್ತೀವಿ. ಅಯ್ಯೋ, ಇಲ್ಲೆಲ್ಲ ಇರ್ಬಾರ್ದು, ಮನೆಗ್ ಹೋಗಿ.
ಏನಮ್ಮ ನೀನು ಮಗು ನೋಡ್ಕೊ ಅಂತ ಹೇಳಿದ್ರೆ ರೀಲ್ಸ್ ಮಾಡ್ಕೊಂಡು ಮಗು ಎಲ್ಲ ಹೋಯ್ತಾ ಗೊತ್ತಿಲ್ಲ ಅಂತ ಹೇಳ್ತಿದ್ಯಲ್ಲ. ಮೊದ್ಲು ಹುಡ್ಕಮ್ಮ.
ಎಲ್ಲ ಕಡೆ ಹುಡ್ಕಿದ್ದೀನಿ ಚಿಕ್ಕಮ್ಮ, ಎಲ್ಲೋದ್ಲು ಅಂತಾನೆ ಗೊತ್ತಾಗ್ತಿಲ್ಲ. ಅಷ್ಟೊತ್ತು ನನ್ ಕಣ್ ಮುಂದೆನೆ ಆಟ ಆಡ್ತಿದ್ಲು, ಈಗ ಎಲ್ಲೋದ್ಲು ಅಂತಾನೆ ಗೊತ್ತಾಗ್ತಿಲ್ಲ. ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡೋಣವಾ?
ಕೊಡೋಣ ಅಂತ ಕೇಳ್ಬೇಡ. ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಕ್ ಬಂದಿದ್ದೀವಿ, ಸ್ಟೇಷನ್ ಪಕ್ಕನೇ ಇದೀವಿ ಅಂತ ಕೇಳು.
ಅಯ್ಯೋ ಬೇಡಮ್ಮ, ಟಿವಿಲೆಲ್ಲ ಬಂದ್ರೆ ಮನೇಲಿ ಗಾಬರಿ ಆಗ್ತಾರೆ. ಮೊದ್ಲು ಹುಡ್ಕೋ, ನಾನು ಬರ್ತೀನಿ ತಾಳು.
ಹುಡುಕ್ಬೇಕಂತೆ. ದೇವ್ರೇ, ಹೇಗಾದ್ರೂ ಅವಳು ಸಿಗ್ಲಪ್ಪ. ನಾನು ಇನ್ ಯಾವತ್ತೂ ರೀಲ್ಸ್ ಮಾಡಲ್ಲ.
ಅಯ್ಯೋ, ಸಮಾಧಾನ ಮಾಡ್ಕೊ, ಅಳ್ಬೇಡ, ಅವಳು ಸಿಕ್ಕೇ ಸಿಗ್ತಾಳೆ.
ನಾವ್ ಮನೆಗ್ ಹೋಗಲ್ಲ. ಹ್ಞೂ, ಬೇಕಿದ್ರೆ ನೀವೇ ಹೋಗಿ. ಬಾರೋ ಕೂತ್ಕೊಳ್ಳೋಣ. ಅಣ್ಣ, ಏನ್ ಮಾಡೋದು, ಹೋಗಲ್ವಂತೆ.
ಏನಾದ್ರೂ ಮಾಡ್ಕೊಳ್ಳಿ, ನಮ್ಗೇನು, ನಾವ್ ಹೇಳೋದ್ ಹೇಳಿದೀವಿ. ಬಾ, ನಾವ್ ಹೋಗೋಣ.
ಸಂಗೀತ, ಸಂಗೀತ, ಎಲ್ಲೋಗಿದ್ದೆಮ್ಮ? ಎಷ್ಟು ಹುಡ್ಕದ್ ನಿನ್ನ?
ಸಂಗೀತ, ಸಂಗೀತ, ಎಲ್ಲೋಗಿದೆ ಪುಟ್ಟ ನೀನು? ಎಲ್ಲೋಗಿದೆ ನೀನು?
ಅಮ್ಮ, ನಾನ್ ಮನೆಗ್ ಬರಲ್ಲ.
ಯಾಕ್ ಪುಟ್ಟ, ಏನಾಯ್ತು?
ನೀವೆಲ್ರೂ ರೀಲ್ಸ್ ಮಾಡೋದನ್ನ ಬಿಟ್ರೆ ನನ್ ಮನೆಗ್ ಬರೋದು.
ಏನು, ನೀನು ಮನೆ ಬಿಟ್ಟು ಬಂದಿದ್ಯಾ?
ಹೌದಮ್ಮ, ಇವನು ಮನೆ ಬಿಟ್ಟು ಬಂದಿದ್ದಾನೆ.
ಸರಿ, ಇನ್ಮೇಲೆ ಯಾರೂ ರೀಲ್ಸ್ ಮಾಡಲ್ಲ, ನಿಮ್ಮನೇಲೂ ಹೇಳ್ತೀನಿ, ಓಕೆನಾ?
ಓಕೆ.
ಎಲ್ಲಿ ನಿಮ್ಮನೆ?
ಅಲ್ಲಿ.
ಬಾ, ನಿನ್ನನ್ ಬಿಟ್ಟು ನಾವು ಹಾಗೆ ಹೋಗ್ತೀವಿ. ಸದ್ಯ ಹೇಗೂ ಸಿಕ್ಕಿದ್ರಲ್ಲ, ಬಾ.
ರಾಧಿಕಾ, ರಾಧಿಕಾ, ಏನಾಯ್ತು?
ಹಾ, ಫಸ್ಟ್ ರಾಧಿಕಾ ರಾಧಿಕಾ ಅಂತ ನೀನು ಹೇಳು, ಓಕೆ?
ರಾಧಿಕಾ,
ಹಾ ಹಾ ಹೇಳು. ಇವಳು ಚಂಚಲ ಚಂಚಲ ಚಂಚಲ
ರಾಧಿಕಾ, ರಾಧಿಕಾ, ಏನಾಯ್ತು? ಯಾಕೆ ಅಳ್ತಿದ್ಯಾ? ಸಮಾಧಾನ ಮಾಡ್ಕೋ.
ಚಂಚಲ ಕಾಣಿಸ್ತಿಲ್ಲ ನೋಡು. ಆ ಬೆಳಿಗ್ಗೆ ಬೆಳಗಿಂದ ಸಂಗೀತ ಕಾಣಿಸ್ತಿಲ್ಲ ಚಂಚಲ. ಅದು ನೀನು ಹೆಂಗ್ ಸಮಾಧಾನ ಮಾಡೋದು ಗೊತ್ತಾ? ನೀವು ಅಳ್ತಾ ಇರಿ ಅಂದ್ಬಿಟ್ಟು ಹಾಂ ಇನ್ನೊಂದಿನ ಏನಾಯ್ತು ರಾಧಿಕಾ? ಏ ರಾಧಿಕಾ, ಏನಾಯ್ತು? ಏನಾಯ್ತು? ಇಷ್ಟೇ ರಾಧಿಕಾ, ಏನಾಯ್ತೆ? ಹಾ ಅಷ್ಟೇ. ಏನಾಯ್ತು? ಸಮಾಧಾನ ಮಾಡ್ಕೋ, ಏನಾಯ್ತು? ಸಂಗೀತ ಕಾಣು.
ಸಂಗೀತ ಕಾಣಿ.
ಅಷ್ಟೇ ಅಷ್ಟೇ ಅಷ್ಟೇ. ಏನಾಯ್ತು ಅಷ್ಟೇ ತಗೊಳ್ಳಿ ಸರ್. ಸಂಗೀತ ಕಾಣಿಸ್ತಿಲ್ಲ, ಕ್ಲೋಸ್ ಅಪ್ ಅಂತ ಅಷ್ಟೇ ಸರ್. ಲುಕ್ ಅಷ್ಟೇ. ಇಬ್ರು ಅಲ್ಲಿ ನೋಡ್ಬೇಕು, ಓಕೆನಾ? ನಕ್ಕೊಂಡು ನೋಡ್ಬೇಡ ನೀನು. ಹಾ, ಹಿಂಗ್ ನೋಡು, ಯಾರು ಕೂತಿದ್ದಾರೆ ನಿಮ್ಗೆ ಯಾರು ಗೊತ್ತಿಲ್ಲ ಅವರು ಅಷ್ಟೇ. ಓಕೆ, ಹೋಗಿ ಆಕ್ಷನ್ಗೆ. ಏನ್ ಮಾಡ್ತಿದ್ದೀರಾ?
ಇಬ್ರು ಏನ್ ಮಾಡ್ತಾ ಇದ್ದೀರಾ?
ಹಾ, ಬಂದ ತಕ್ಷಣ ಕೇಳ್ಬೇಕು. ಮಾನಿಟರ್ ಮಾಡಿ ಹೋಗು, ಮಾನಿಟರ್ ಮಾಡು. ಮಾನಿಟರ್ ಅಂತಾರೆ, ಮಾನಿಟರ್ ಮಾಡು.
ಯಾರ್ ನೀವು?
ನಿಂದೆ ಇಬ್ರು ಏನ್ ಮಾಡ್ತಿದ್ದೀರಾ?
ಇಬ್ರು ಏನ್ ಮಾಡ್ತಾ ಇದ್ದೀರಾ?
ಜೋರು ನಿಹಾಲ್.
ಇಬ್ರು ಏನ್ ಮಾಡ್ತಾ ಇದ್ದೀರಾ?
ಹಾ ನಿಹಾಲ್, ಹಿಂಗ್ ನಿಲ್ಬೇಡ, ಕ್ಯಾಮ್ರಾ ಅಲ್ಲಿರೋ ಕಾರಣ ಹಿಂಗ್ ನಿಲ್ಬೇಕು. ಹಾ ಹಿಂಗೆ. ಓಕೆ, ಹೋಗು ಹೋಗು. ಒನ್ ಮೋರ್ ಮಾನಿಟರ್. ಫಾಸ್ಟ್ ಇರ್ಬೇಕು ಮಕ್ಕಳು, ಎನರ್ಜಿ ಆಗಿರ್ಬೇಕು. Ready, action.
ಯಾರ್ ನೀವು?
ಯಾರ್
The Nihal, camera ಎಲ್ಲಿದೆ ನೋಡಲ್ಲಿ. ನೀನ್ ಎಲ್ಲಿ ನಿಲ್ಬೇಕು ಕಾಣ್ಬೇಕು ಅಂದ್ರೆ ಇಲ್ಲಿ. ಹಾ, ಇಲ್ಲೇನ್ ಮಾಡ್ತಿದ್ದೀರಾ?
ಇಲ್ಲೇನ್ ಮಾಡ್ತಾ ಇದ್ದೀರಾ?
ಹಾ, ಓಕೆ, ರೆಡಿ ಸರ್. ಅಕಸ್ಮಾತ್ ನಾವು ಮನೇಲಿ ನಮ್ ಜೊತೆ ಯಾರು ಮಾತಾಡಲ್ಲ.
ಮನೇಲಿ ನಮ್ ಜೊತೆ ಯಾರು ಮಾತಾಡಲ್ಲ.
ಹಾ, ಹತ್ರ ಸಾಮಾನ್ಯ ಈ ಕಡೆ ಬಾ, ಈ ಕಡೆ ಹತ್ರ ಕೂತ್ಕೋ. ಹಾ, ಓಕೆ. ಫಸ್ಟ್ ಸಾಮಾನ್ಯ ಇದ್ದು. ಹಾ, ಮಾನಿಟರ್ ಮಾಡು. ಆಕ್ಷನ್. ನಾವು ತಪ್ಪಿಸ್ಕೊಂಡ್ ಬಂದಿದ್ದೀವಿ ಹೇಳು. ಅಲ್ಲಿ ಕಣ್ಣು ನೋಡು.
ನಾವು
ಹ್ಮ್,
ನಾವು ತಪ್ಪಿಸ್ಕೊಂಡ್ ಬಂದಿದ್ದೀವಿ, ಇವನು ತಪ್ಪಿಸ್ಕೊಂಡ್ ಬಂದಿದ್ದಾನೆ.
ಅಲ್ಲಿ ನೋಡು.
ನಮ್ಗೆ ಮನೆಗೆ ಹೋಗಕ್ ಇಷ್ಟ ಇಲ್ಲ. ನಮ್ಮ ಮನೇಲಿ ಯಾರು ಮಾತಾಡ್ಸಲ್ಲ.
ಹಾ, ಕರೆಕ್ಟು. ಅದೇ ಕಣ್ಣು ನೋಡಿ ಹೇಳ್ಬೇಕು. ಕಣ್ಣು ಕಣ್ಣು ಟೀ ಶರ್ಟ್ ನೋಡಿ ಹೇಳ್ಬಾರ್ದು, ಕಣ್ಣು. ರೆಡಿ ಅಷ್ಟೇ ಸರ್.
ಕಣ್ ಕರೆ.
ಕಣ್ಣು, ಕರಣ್ ಕಣ್ಣು.
ನಮ್ಮ ಮನೇಲಿ
ನನ್ನನ್ನು ನೋಡ್ಬೇಡ ಕಣೋ.
ಅವಳ್ದು ಫಸ್ಟ್.
ಫಸ್ಟ್ ಸಮನ್ವಿದ್ದು. ಸಮನ್ವಿ ನೋಡ್ತಾ ಇರು, ಇವ್ರನ್ನ ನೋಡ್ತಾ ಇರು. ಆಕ್ಷನ್.
ನಮ್ ಜೊತೆ ಆಟನೂ ಆಡಲ್ಲ, ಯಾವಾಗ್ಲೂ ಡೇಟ್ಸ್ ಮಾಡ್ತಿರ್ತಾರೆ.
ಯಾವಾಗ್ಲೂ ರೀಲ್ಸ್ ಮಾಡ್ತಿರ್ತಾರೆ ಸಮನ್ವಿ. ಅವಾಗ ನೀನು ಎದ್ಬೇಕು, ನಿಲ್ಬೇಕು. ಮಾತಾಡಿದ್ರೆ ಬೈತಾರೆ,
ಮಾತಾಡಿದ್ರೆ ಬೈತಾರೆ,
ಫೋನಲ್ಲಿ ಇದೀವಿ ಕಾಣಿಸಲ್ವಾ ಅಂತ.
ಫೋನಲ್ಲಿ ಇದೀವಿ ಕಾಣಿಸಲ್ವಾ ಅಂತ.
ಹಾ, ಹೋಗು ಕೂತ್ಕೋ. ನಮ್ ನಮ್ ನಮ್ಮ ನಮ್ ಜೊತೆ ಯಾರು ಆಟನೂ ಆಡಲ್ಲ. ಫಸ್ಟ್ ಮಾನಿಟರ್ ಮಾಡು.
ಏನು?
ಆಕ್ಷನ್
ಮಾತಾಡ್ ಬಂದು ನಿಮಿಷ.
ಆ
ಆಕ್ಷನ್.
ನಮ್ ಜೊತೆ ಯಾರು
ಬಿಡಿ, ಕೈ ಬಿಡಿ. ಎದ್ ನಿಂತ್ಕೋಬೇಕು.
ನಿಂತ್ಕೊಂಡು ನಮ್ ಜೊತೆ
ನಮ್ ಜೊತೆ ಯಾರು ಆಟಾಡಲ್ಲ, ಬರೀ ರೀಲ್ಸ್ ಮಾಡ್ತಾ ಬರೀ ರೀಲ್ಸ್ ಮಾಡ್ತಿರ್ತಾರೆ.
ಬರೀ ರೀಲ್ಸ್ ಮಾಡ್ತಿರ್ತಾರೆ. ಹಾ, ನೀನು ಮಾತಾಡಿದ್ರೆ ಬೈತಾರೆ, ನಾವು ಫೋನಲ್ಲಿ ಇದೀವಿ ಗೊತ್ತಾಗಲ್ವಾ ಅಂತ.
ಮಾತಾಡಿದ್ರೆ ಬೈತಾರೆ, ನಾವು ಫೋನಲ್ಲಿ ಇದ್ದೀವಿ ಗೊತ್ತಾಗಲ್ವಾ ಅಂತ.
ನಮ್ಗಿಂತ ಅವ್ರಿಗೆ ರೀಲ್ಸೇ ಜಾಸ್ತಿ ಆಯ್ತು.
ನಮ್ಗಿಂತ ಅವ್ರಿಗೆ ರೀಲ್ಸೇ ಜಾಸ್ತಿ ಆಯ್ತು.
ಹಾ, ಓಕೆನಾ ಕರಣ್? ಈ ಕಡೆ ನೋಡ್ಲೇಬಾರ್ದು, ಇಲ್ಲೆಲ್ಲ ನೋಡ್ಬಿಟ್ರೆ ಕಷ್ಟ, ಸ್ಟೇಷನ್ಗೆ ಹಾಕ್ತಾರೆ, ಪೊಲೀಸರು ತಕೊಂಡ್ ಹೋಗ್ತಾರೆ. ಇಲ್ಲೇ ನೋಡ್ಬೇಕು, ಓಕೆನಾ? ಪಕ್ಕದ ಮನೆ ಟಿವಿ ಎತ್ಕೊಂಡು ಹೋಗ್ತಾರೆ.
ಇವರಿಬ್ರು ನೋಡು,
ಹಾ, ಇವ್ರಿಬ್ರನ್ನೇ. ನೀನ್ ಕರೆಕ್ಟ್ ಆಗಿದ್ದೆ, ನೀನು ನೀನ್ ಕರೆಕ್ಟ್. ಹಾ, ಕೂತ್ಕೋ. ನಮ್ ಜೊತೆ ಯಾರು ಆಟ ಆಟನೂ ಆಡಲ್ಲ, ಯಾವಾಗ್ಲೂ ರೀಲ್ಸ್ ನೋಡ್ತಿರ್ತಾರೆ.
ನಿಂತ್ಕೊಂಡು ಹೇಳ್ಬೇಕು ಅದನ್ನ.
ಜಾಸ್ತಿ ಮಾತಾಡಕ್ ಹೋದ್ರೆ ಬೈತಾರೆ. ಬರಲ್ಲ ಅಂದ್ರೆ ಹೇಳಿ, ಚಿಕ್ಕ ಮಗು ಅಲ್ಲ. ರೀಲ್ಸ್ ಅನ್ನು ಹಾ
ಚಿಕ್ಕ ಮಗು ಅಲ್ಲ, ನಂಗಿಂತ ಒಂದಷ್ಟೇ ದೊಡ್ಡವನು.
ಕರೆಕ್ಟ್. ಒಂದ್ ವರ್ಷ ದೊಡ್ಡವನಾದ್ರೂನು ಸ್ವಲ್ಪ ಕಮ್ಮಿ ಇರುತ್ತಲ್ಲ ಈ ನರ ನೋಡಿ, ಇಲ್ಲಿ ನಾಲ್ಕು ನರ ಇರುತ್ತಲ್ಲ, ಅದೊಂಚೂರು ಊದ್ಕೊಂಡಿರಲ್ಲ, ಸ್ವಲ್ಪ ಕಮ್ಮಿ ಇರುತ್ತೆ ಅದಕ್ಕೆ. ಓಕೆನಾ? ಹಾ, ಹೇಳ್ಬಿಟ್ಟ. ನಮ್ಮನೆಯಲ್ಲೂ ಇದೇ ತರ, ನಮ್ಮನೇಲೂ ಇದೇ ತರನ ಬರೀ ರೀಲ್ಸ್ ನೋಡ್ತಿರ್ತಾರೆ.
ನಮ್ಮನೆ ನಮ್ಮನೇಲೂ ಇದೇ ತರ ಬರೀ ನೀಲ್ ರೀಲ್ಸ್ ನೋಡ್ತಾ ಇರ್ತಾರೆ.
ಹಾ, ಅಷ್ಟು ಮಾತ್ರ ತೆಗೀರಿ ಸರ್, ನೀಲ್ಗಿರಿ ಇಲ್ಲ. ಹ್ಮ್, ಇದೇ ಕತೆ ಅಣ್ಣ, ನೋಡ್ತಾ ಇರಿ.
ರೋಲಿಂಗ್.
ಆಕ್ಷನ್.
ನಮ್ಮನೆ ನಮ್ಮನೇಲೂ ಇದೆ.
ಹಂಗೆ ಎರಡೆರಡು ಸರಿ ಹೇಳ್ಬಾರ್ದು. ಫಸ್ಟ್ ಇಲ್ಲಿ ನೋಡ್ತಾ ಇರೋ, ಇವ್ರು ಮಾತಾಡಿದಾರೆ ಲಾಸ್ಟ್ ಕ್ಯೂ, ಇವ್ರದಾದ ತಕ್ಷಣ ನಮ್ಮನೇಲೂ ಬರೀ ಇದೇ ಕತೆ ಅಣ್ಣ, ನೋಡ್ತಾ ಇರು.
ಲಾಸ್ಟ್ ನಾನ್ ಮಾತಾಡಿರೋ.
ಆಯ್ತಾಯ್ತು. ಇತ್ತೀಚೆಗಂತೂ ಇಂಥ ಕೇಸ್ಗಳು ಜಾಸ್ತಿ ಆಗಿವೆ.
ಇತ್ತೀಚೆಗೆ ಇತ್ತೀಚೆಗೆ ಇಂಥ ಕೆ ಇತ್ತೀಚೆಗೆ ಎಲ್ಲ ಮನೆಗಳಲ್ಲೂ ಇಂಥ ಕೇಸ್ ಜಾಸ್ತಿ ಆಗಿದೆ.
ಹ್ಮ್ ಹೆಚ್ಚಿನ ಪೇರೆಂಟ್ಸ್ಗೆ
ಛೇ ಮಕ್ ಛೇ ಛೇ ಹೆಚ್ಚಿನ ಪೇರೆಂಟ್ಸ್ಗೆ ಮಕ್ಳ ಮೇಲೆ ಯೋಚನೆ
ಮಕ್ಳ ಬಗ್ಗೆ, ಮಕ್ಳ ಮೇಲೆ ಬರಲ್ಲ ಕಣೋ, ಮಕ್ಳ ಬಗ್ಗೆ.
ಮಕ್ಳ ಬಗ್ಗೆ ಯೋಚನೆ ಇಲ್ಲ.
ಹಾ ನಿಹಾಲ್, ಹಂಗೆಲ್ಲ ಇರ್ಬೇಡ, ಹಿಂಗ್ ಹಿಂಗೆ ಟಿವಿ ನಿನ್ನನ್ನೇ ನೋಡ್ತಾರೆ ಆಮೇಲೆ. ಹಿಂಗ್ ನೋಡು, ನೀನ್ ಯಾಕೆ ಮೇಲೆ ಎತ್ತಿದ್ಯಾ ಬಾಹುಬಲಿ ಕೆಳಗಡೆ ಇಲ್ಲಿ. ಹ್ಮ್, ರೆಡಿ ಸರ್.
ಇತ್ತೀಚೆಗೆ.
ಹಿಂಗೆ ಬನ್ನಿ.
ಪೊಲೀಸ್ ಸ್ಟೇಷನ್ಗೆ ಒಂದು ಕಂಪ್ಲೇಂಟ್ ಕೊಡೋಣ ಅಂದ್ರೆ ಮೊದಲು ಅವ್ರ ಅಮ್ಮ ಒಂದು ಮಾತು ತಿಳಿಸ್ಬೇಕು.
ಮ್ಯಾಮ್, ಇದು ಫೋನ್ ಯಾರ ಕೈಯಲ್ಲಿ?
ಅಣ್ಣ ಫೋನು ಅವಳು
ತುಂಬಾ ಭಯ ಆಗ್ತಿದೆ.
ಇನ್ನೊಂದು ಇನ್ನೊಂದ್ಸಲ ಎಲ್ಲಾದ್ರೂ ಇದ್ದಾಳಂತ ಹುಡ್ಕೊಂಡ್ವಾ,
ಪ್ಲೀಸ್ ಕಣೆ, ಇಲ್ಲೆಲ್ಲಾದ್ರೂ ಇರ್ತಾಳಂತ
ಇನ್ನೊಂದ್ಸಲ ಇಲ್ಲೆಲ್ಲಾದ್ರೂ ಇರ್ತಾಳಂತ ಹುಡ್ಕೊಂಡ್ವಾ.
ಇನ್ನೊಂದ್ಸಲ ಇಲ್ಲೆಲ್ಲಾದ್ರೂ ಇರ್ತಾಳಂತ,
ಆ ಇಲ್ಲೇ ಎಲ್ಲಾದ್ರೂ ಅಂದಾಗ ಫುಲ್ ಒಂಥರ ಅಳುತ್ತಾರೆ, ಎಲ್ಲಾದ್ರೂ ಇದ್ದಾಳಂತ ಹುಡ್ಕೊಂಡ್ವಾ.
ಇಲ್ಲೆಲ್ಲಾದ್ರೂ ಇರ್ತಾಳಂತ ಹುಡ್ಕೊಂಡ್ವಾ ಪ್ಲೀಸ್ ಕಣೆ.
ಹಾ ಅಷ್ಟೇ ಅಷ್ಟೇ, ಫುಲ್ ಅಳುವಲ್ಲೇ ಇರಿ. ಮಗಳು ಆಟ ಆಡ್ತಿದ್ಲು.
ಮಗಳು ಆಟ ಆಡ್ತಾ ಇದ್ಲು.
ಒನ್ ಅವರ್ ಆದ್ಮೇಲೆ ಜಾಸ್ತಿ
ಒಂದ್ ಅವರ್ ಆದ್ಮೇಲೆ ನೋಡಿದ್ರೆ
ಇಲ್ಲ. ಹಾ ಆ ಥರ ಓಕೆ, ಹಂಗ್ ಮಾಡಿ.
ಚಿಕ್ಕಮ್ಮ.
ಹಾ ಏನಣ್ಣ ನೀವೇ ಹೇಳಿ,
ಎಲ್ರಿಗೂ ರೀಲ್ಸ್ ಮುಖ್ಯನಾ ಅಣ್ಣ? ನೀವೇ ಹೇಳಿ.
ಯಾರು ಮಾತಾಡಲ್ಲ ಅಂತಾರೆ.
ಯಾರು ಮಾತಾಡಲ್ಲ ಅಂತಾರೆ.
ಹ್ಮ್ ಎಲ್ಲಿ ಕೂತ್ ಎಲ್ಲಿದ್ರು ಯಾವಾಗ್ಲೂ ಮನೇಲಿ ಫೋನ್ ನೋಡ್ಕೊಂಡಿರ್ತಾರೆ.
ಯಾವಾಗ್ಲೂ ಮನೇಲಿ ಫೋನ್ ಹಾಕೊಂಡು.
ಹಾ ಅಷ್ಟು ಮಾತ್ರ. ಏನು ಬೇಗ ಬೇಗ ಎಲ್ರಿಗೂ ರೀಲ್ಸೇ ಮುಖ್ಯನಾ? ನೀನೇ ಹೇಳಣ್ಣ.
ಎಲ್ರಿಗೂ ರೀಲ್ಸ್ ಮುಖ್ಯನಾ?
ಕರಣ್ ನೋಡಲ್ಲಿ,
ನೀನ್ ನೀವೇ ಹೇಳಿ, ನೀವೇ ಹೇಳಿ ಅಣ್ಣ, ನೀವೇ ಹೇಳಿ.
ನೀವೇ ಹೇಳಿ, ನೀವೇ ಹೇಳಿ. ಯಾವಾಗ್ಲೂ ಮನೇಲಿ ಫೋನ್ ನೋಡ್ತಿರ್ತಾರೆ.
ಯಾವಾಗ್ಲೂ ಮನೇಲಿ ಫೋನ್ ನೋಡ್ತಿರ್ತಾರೆ.
ಹಿಂಗೆ ಯಾವಾಗ್ಲೂ ಮನೇಲಿ ಫೋನ್ ನೋಡ್ತಿರ್ತಾರೆ.
ಯಾವಾಗ್ಲೂ ಮನೇಲಿ ಫೋನ್ ನೋಡ್ತಿರ್ತಾರೆ.
ಹಾ ಅಷ್ಟು ಮಾತ್ರ. ಎಲ್ರಿಗೂ ರೀಲ್ಸೇ ಮುಖ್ಯನಾ? ನೀವೇ ಹೇಳಿ.
ಎಲ್ರಿಗೂ ರೀಲ್ಸ್ ಮುಖ್ಯನಾ?
ಕಣ್ಣು ನೋಡು.
ನೀವೇ ಹೇಳಿ.
ಇವ್ರದ್ದು ಇಬ್ರದ್ದು ಇಬ್ರಿಗೂ ಹೇಳಿ. Ready ready sir, close. ಏನೇ ಮಾಡಿದ್ರು ಫೋಟೋ ತೆಗಿತಾರೆ, ವಿಡಿಯೋ ಮಾಡ್ತಾರೆ.
ಏನೇ ಮಾಡಿದ್ರು ಫೋಟೋ ತೆಗಿತಾರೆ, ವಿಡಿಯೋ ಮಾಡ್ತಾರೆ.
ನಮ್ಮ ಹತ್ರ ಜಾಸ್ತಿ ಮಾತಾಡಲ್ಲ, ಕಥೆನೂ ಹೇಳಲ್ಲ.
ನಮ್ಮ ಹತ್ರ ಜಾಸ್ತಿ ಮಾತಾಡಲ್ಲ, ಕಥೆನೂ ಹೇಳಲ್ಲ.
ಹಾ ಅಮ್ಮನ ಅಷ್ಟೇ, ಮನೇಲಿ ಏನ್ ಮಾಡಿದ್ರು ಸಾಕು, ಒಂದು ಫೋಟೋ ತೆಗಿತಾರೆ, ವಿಡಿಯೋ ಮಾಡ್ತಾರೆ.
ಅಮ್ಮನೂ ಅಷ್ಟೇ, ಮನೆ ಫೋಟೋ ತೆಗಿತಾರೆ, ವಿಡಿಯೋ.
ಏನೇ ಮಾಡಿದ್ರು ಏನೇ ಮಾಡಿದ್ರು
ಏನೇ ಮಾಡಿದ್ರು ಮನೇಲಿ ಅಮ್ಮ ಫೋಟೋ ಫೋಟೋ ಮಾಡ್ತಾರೆ, ಇಲ್ಲ ವಿಡಿಯೋ ತೆಗಿತಾರೆ.
ಕೈಯಲ್ಲಿ ಏನಾದ್ರು ತೋರಿಸು, ವಿಡಿಯೋ ತೆಗಿತಾರೆ.
ಮಂಜು, ಆ ಇಟ್ಕೆ ಕೊಡಿ ಕೊಡಿ
ನಮ್ಮ ಹತ್ರ ನಮ್ಮ ಹತ್ರ ಜಾಸ್ತಿ ಮಾತಾಡೋದೇ ಇಲ್ಲ,
ನಮ್ಮ ಹತ್ರ ಜಾಸ್ತಿ ಮಾತಾಡೋದೇ ಇಲ್ಲ,
ಕೊಡಿ ಕೊಡಿ ಕೊಡಿ.
ಕಥೆನೂ ಹೇಳಲ್ಲ.
ಕಥೆನೂ ಹೇಳಲ್ಲ.
ಆಗಲ್ಲ ಅನ್ಸುತ್ತಲ್ಲ?
ಆಗುತ್ತೆ ಆಗುತ್ತೆ, ಅದು ಓವರ್ ಆಕ್ಟಿಂಗ್ ರಿಯಾಕ್ಟ್ ಮಾಡ್ತಲ್ಲ ಅದು.
ಆಗುತ್ತಾ?
ಬಿಡಿ ಬಿಡಿ ಮಂಜು, ಬಿಡಿ ಬನ್ನಿ ಬಿಡಿ.
ಭಾರ ಇದೆ. ಬಿಡಿ, ಎಷ್ಟು ಎಷ್ಟು ಇಪ್ಪತ್ತು ನೋಡೋಣ. ಹಾ ರೆಡಿ, ಇವಾಗ ಹೇಳು.
ಹಾ ಆಯ್ತಿಲ್ಲ.
ಹಾ, ರೆಡಿ. ಹಾ ಹೇಳು. ಅಮ್ಮನ ಅಷ್ಟೇ, ಮನೇಲಿ ಏನು ಮಾಡಿದ್ರು ಫೋಟೋ ತೆಗಿತಾರೆ, ವಿಡಿಯೋ ವಿಡಿಯೋ ಮಾಡ್ತಾರೆ. ಅಮ್ಮನ ಅಷ್ಟೇ.
ಅಮ್ಮನೂ ಅಷ್ಟೇ, ಮನೇಲಿ ಫೋಟೋ ತೆಗಿತಾರೆ, ಇಲ್ಲ ವಿಡಿಯೋ ವಿಡಿಯೋ ಮಾಡ್ತಾರೆ.
ಕಣ್ಣು ನೋಡಿ ಎಲ್ಲ ನೋಡ್ಬಾರ್ದು. ಏನೇ ಮಾಡಿದ್ರು ಅಮ್ಮನ ಅಷ್ಟೇ, ಏನೇ ಮಾಡಿದ್ರು ಕೇಳಿಸ್ಕೊ ಕೇಳಿಸ್ಕೊ. ಅಮ್ಮನ ಅಷ್ಟೇ ಏನೇ ಮಾಡಿದ್ರು
ಅಮ್ಮನೂ ಅಷ್ಟೇ, ಏನೇ ಮಾಡಿದ್ರು ಫೋಟೋ ತೆಗಿತಾರೆ, ವಿಡಿಯೋ ಮಾಡ್ತಾರೆ.
ನಮ್ಮ ಯಾರು ಮಾತಾಡಲ್ಲ, ಕಥೆನೂ ಹೇಳಲ್ಲ.
ನಮ್ಮ ಹತ್ರ ಅವರು ಮಾತಾಡಲ್ಲ, ಕಥೆನೂ ಹೇಳಲ್ಲ.
ಹಾ ಸರಿ ಸರ್. ಹಿಂಗೆ ಕಣ್ಣು ನೋಡು. ರೀಲ್ಸ್ ನೋಡಿದ್ರೆ, ರೀಲ್ಸ್ ಮಾಡಿದ್ರೆ ಹೊಟ್ಟೆ ತುಂಬುತ್ತಾ?
ರೀಲ್ಸ್ ನೋಡ್ರೆ ರೀಲ್ಸ್ ನೋಡ್ರೆ ಹೊಟ್ಟೆ ತುಂಬುತ್ತಾ?
ಸರಿಯಾಗಿ ಅಡ್ಗೆನೂ ಮಾಡಲ್ಲ ಗೊತ್ತಾ?
ಸರಿಯಾಗಿ ಅಡ್ಗೆನೂ ಮಾಡಲ್ಲ ಗೊತ್ತಾ?
ಹಾ ಹಿಂಗೆ ಸರಿಯಾಗಿ ಹಿಂಗೆ ಕೈ ಇಡು. ಸರಿಯಾಗಿ ಅಡ್ಗೆನೂ ಮಾಡಲ್ಲ ಗೊತ್ತಾ?
ಸರಿಯಾಗಿ ಅಡ್ಗೆನೂ ಮಾಡಲ್ಲ,
ಹಿಂಗೆ ಸರಿಯಾಗಿ ಅಡ್ಗೆನೂ ಮಾಡಲ್ಲ ಗೊತ್ತಾ?
ಸರಿಯಾಗಿ ಅಡ್ಗೆನೂ ಮಾಡಲ್ಲ,
ಸರಿಯಾಗಿ ಅಡ್ಗೆನೂ ಮಾಡಲ್ಲ ಗೊತ್ತಾ?
ಸರಿಯಾಗಿ ಅಡ್ಗೆನೂ ಮಾಡಲ್ಲ ಗೊತ್ತಾ?
ಹಾ ರೀಲ್ಸ್ ನೋಡಿದ್ರೆ, ರೀಲ್ಸ್ ಮಾಡಿದ್ರೆ ಅಡ್ಗೆ
ಗಡ್ಗೆ ಅಲ್ಲ ಕಣೋ, ಅಡುಗೆ. ಗಡ್ಗೆ ಅಂತ.
ಹೇಳು. ರೀಲ್ಸ್ ಮಾಡಿದ್ರೆ, ರೀಲ್ಸ್ ನೋಡಿದ್ರೆ
ರೀಲ್ಸ್ ಮಾಡಿದ್ರೆ ರೀಲ್ಸ್ ಮಾಡಿದ್ರೆ ಹೊಟ್ಟೆ ತುಂಬುತ್ತಾ?
ಹೊಟ್ಟೆ ತುಂಬುತ್ತಾ? ಹಾ ಸರಿಯಾಗಿ ಅಡ್ಗೆನೂ ಮಾಡಲ್ಲ, ಮನೆಯಲ್ಲಿ ಸರಿಯಾಗಿ ಅಡ್ಗೆನೂ ಮಾಡಲ್ಲ.
ಸರಿಯಾಗಿ ಅಡ್ಗೆನೂ ಮಾಡಲ್ಲ.
ಮನೆ ಸರಿಯಾಗಿ ಅಡ್ಗೆನೆ ಮಾಡಲ್ಲ.
ಹಾ, ನೋಡ್ತಾ ಇರಿ.
ಏನದು?
ರೀಲ್ಸ್ ನೋಡಿದ್ರೆ ರೀಲ್ಸ್ ಮಾಡ.
ರೀಲ್ಸ್ ನೋಡಿ, ಹಿಂಗೆ ರೀಲ್ಸ್ ನೋಡಿದ್ರೆ, ರೀಲ್ಸ್ ಮಾಡಿದ್ರೆ ಹೊಟ್ಟೆ ತುಂಬುತ್ತಾ? ಮನೆಯಲ್ಲಿ ಸರಿಯಾಗಿ ಅಡ್ಗೆನೂ ಮಾಡಲ್ಲ. ನೋಡು ಕಣ್ಣು.
ಒಂದ್ ವಾರದಿಂದ ಮಾಡಿದ್ದು,
ಫ್ರಿಜ್ ಅಲ್ಲಿ ಇಟ್ಟಿದ್ದಾರೆ, ಫ್ರಿಜ್ ಅಲ್ಲಿ ಇಟ್ಬಿಟ್ಟು ಅದೇ ತಿನ್ನಿಸ್ತಾರೆ.
ಒಂದ್ ವಾರ ಮಾಡಿದ್ದು, ಒಂದ್ ವಾರದಿಂದ ಇದ್ ಮಾಡಿದ್ದು ಫ್ರಿಜ್ಜಲ್ಲಿ ಇಟ್ಟು ತಿನ್ಸ್ತಾರೆ.
ಒಂದ್ ವಾರದಿಂದ ಮಾಡಿದ್ದು ಫ್ರಿಜ್ ಅಲ್ಲಿ ಇಟ್ಟು. ಹಾ, ಇವನು ಕಣ್ಣು ನೋಡಿ ಹೇಳ್ಕೊಂಡು ಹಿಂಗೆ ನೋಡು ಕರಣ್, ಒಂದ್ ವಾರದಿಂದ ಮಾಡಿದ್ದು ಫ್ರಿಜ್ ಅಲ್ಲಿ ಇಟ್ಟು ಫ್ರಿಜ್ ಅಲ್ಲಿ ಇಟ್ಟು ತಿನ್ನಿಸ್ತಾರೆ. ಒಂದ್ ವಾರದಿಂದ ಮಾಡಿದ್ದು ಕಣ್ಣಲ್ಲಿ ಹೇಳು, ಕಣ್ಣಲ್ಲಿ ಹೇಳೋ,
ಒಂದ್ ವಾರ ಒಂದ್ ವಾರದಿಂದ ಒಂದ್ ವಾರದಿಂದ ಮಾಡಿದ್ದು ಫ್ರಿಜ್, ಒಂದ್ ವಾರದಿಂದ ನೋಡಿದ್ದು, ಒಂದ್ ವಾರ
ಕಣ್ಣು ನೋಡ್ಕೋ. ಮಾಡಿದ್ದು ಕಣ್ಣು ನೋಡು, ಹಿಂಗೆ ಕಣ್ಣು ನೋಡ್ಕೊಂಡು ಹೇಳು.
ಒಂದ್ ವಾ ಒಂದ್ ವಾರ ಒಂದ್ ವಾರದಿಂದ ಮಾಡಿ
ಮಾಡಿದ್ದು ಫ್ರಿಜ್ ಅಲ್ಲಿ ಇಟ್ಟು ತಿನ್ನಿಸ್ತಾರೆ, ಎಲ್ಲ ಫ್ರಿಜ್ ಅಲ್ಲಿ ಇಟ್ಬಿಡ್ತಾರೆ.
ನಿಮ್ಮದೆಲ್ಲ
ನಿನ್ನೆದ್ದೆಲ್ಲ ಉಳ್ದಿದ್ದೆಲ್ಲ
ಉಳ್ದಿದ್ದೆಲ್ಲ ಫ್ರಿಜ್ಜಲ್ಲಿ ಇಟ್ಬಿಡ್ತಾರೆ.
ಜೋರಾಗಿ ಹೇಳು. ನಮ್ಮನೇಲೂ ಅಷ್ಟೇ ಅಣ್ಣ,
ನಮ್ಮನೇಲೂ ಅಷ್ಟೇ ಅಣ್ಣ, ನಮ್ಮ ನಮ್ಮನೇಲೂ ಅಷ್ಟೇ ಅಣ್ಣ,
ನಮ್ಮ ಮನೇಲೂ ಇವ್ರಿಗೆ ಹೇಳು, ಉಳ್ದಿದ್ದೆಲ್ಲ ಫ್ರಿಜ್ ಅಲ್ಲಿ ಇಡ್ತಾರೆ.
ಉಳ್ದಿದ್ದೆಲ್ಲ ಫ್ರಿಜ್ಜಲ್ಲಿ ಇಡ್ತಾರೆ.
ಅಷ್ಟು ಮಾತ್ರ ಸರ್. ಆಕ್ಷನ್.
ನಮ್ಮನೇಲೂ ಅಷ್ಟೇ ಅಣ್ಣ, ಉಳ್ದಿದ್ದೆಲ್ಲ ಫ್ರಿಜ್ಜಲ್ಲಿ
ಈ ಕಡೆ ಉಳ್ದಿದ್ದೆಲ್ಲ ಇಲ್ಲಿ ಕ್ಯಾಮ್ರಾ ಇದು ಇದೆ ನೋಡು, ನಿನ್ ಮುಖ ಕಾಣ್ಬೇಕಲ್ಲ ಕ್ಯಾಮ್ರಾಗೆ. ಉಳ್ದಿದ್ದೆಲ್ಲ ಫ್ರಿಜ್ ಅಲ್ಲಿ ಇಡ್ತಾರೆ ಇವರಿಗೆ. ನೋಡ್ತಾ ಇರು ಫಸ್ಟ್. ಆಕ್ಷನ್. ನಮ್ಮನೇಲೂ ಅಷ್ಟೇ ಅಣ್ಣ, ನೋಡ್ತಾ ಇರು. ಆಕ್ಷನ್.
ನಮ್ಮನೇಲೂ ಅಷ್ಟೇ ಅಣ್ಣ, ಉಳ್ದಿದ್ದೆಲ್ಲ ಹಂಗೆ ಇಡ್ತಾರೆ,
ಅಲ್ಲ, ಉಳ್ದಿದ್ದೆಲ್ಲ ಫ್ರಿಜ್ಜಲ್ಲಿ ಇಡ್ತಾರೆ.
ಉಳ್ದಿದ್ದೆಲ್ಲ ಫ್ರಿಜ್ಜಲ್ಲಿ ಇಡ್ತಾರೆ.
ಹಾ, ನೋಡ್ತಾ ಇರು, ನಮ್ಮನೆಯಲ್ಲೂ ಹಂಗೆ ಅಣ್ಣ. ಆಕ್ಷನ್.
ಎಲ್ರು ರೀಲ್ಸ್ ನೋಡ್ತಿರ್ತಾರೆ.
ಅದಕ್ಕೆ ನಾವಿಬ್ರು ಮನೆ ಬಿಟ್ಟು ಆರಾಮಾಗಿ ಬಂದಿರೋದು.
ಅದಕ್ಕೆ ನಾವಿಬ್ರು ಮನೆ ಬಿಟ್ಟಾರ.
ಅದಕ್ಕೆ ನಾವು ಮನೆ ಬಿಟ್ಟಲ್ಲ ಮಾಮೂಲಿ, ಅದಕ್ಕೆ ಮನೆಯಲ್ಲಿ ಇರಕ್ ಬೋರ್ ಆಗತ್ತೆ ಅಂತ ನಾವಿಬ್ರು ಹೊರಗೆ ಬಂದಿರೋದು.
ಅದಕ್ಕೆ ಅದಕ್ಕೆ ಮನೇಲಿರೋಕ್ ಬೋರ್ ಆಗುತ್ತೆ ಅಂತ ನಾವು ಹೊರ್ಗ್ ಬಂದಿರೋದು.
ನಾವಿಬ್ರು ಹೊರಗಡೆ ಬಂದಿರೋದು ಹಿಂಗ, ನಾವಿಬ್ರು ಹೊರಗಡೆ ಬಂದಿರೋದು.
ನಾವಿಬ್ರು ಹೊರ್ಗಡೆ ಬಂದಿರೋದು.
ಹಾ, ನಮ್ಮ ಹತ್ರನೂ ಮನೆಯಲ್ಲಿ ನನ್ನ ಇವನು ಬೇರೆ ಇವನು ಬೇರೆ ಅಲ್ಲ, ನನ್ನ ಹತ್ರನೂ ಮನೆಯಲ್ಲಿ ಯಾರು ಮಾತಾಡಲ್ಲ, ಎಲ್ಲ ರೀಲ್ಸ್ ನೋಡ್ತಿರ್ತಾರೆ.
ಆದ್ರೆ ನೀವು ನೀವು ನನ್ನ ನನ್ನ ಹತ್ರನೂ ಮನೇಲಿ ಯಾರು ಮಾತಾಡಲ್ಲ, ಎಲ್ರು ರೀಲ್ಸ್ ನೋಡ್ತಿರ್ತಾರೆ.
ಅದಕ್ಕೆ ಬೋರ್ ಆಗತ್ತೆ ಅಂತ ನಾನು ಇವನು ಹೊರಗೆ ಬಂದ್ವಿ.
ಅದಕ್ಕೆ ಬೋರ್ ಆಗುತ್ತೆ ಅಂತ ನಾನು ಹೊರಗಡೆ ಬಂದ್ವಿ.
ಹಾ,
ಅದೇ
ಬಟ್ಟೆ ಸರಿ ಮಾಡ.
ನಮ್ಮನೆ
ರೋಲಿಂಗ್
ಆಕ್ಷನ್.
ನಮ್ಮನೇಲೂ ಯಾರು ಮಾತಾಡಲ್ಲ, ಬರೀ ರೀಲ್ಸ್ ನೋಡ್ತಿರ್ತಾರೆ.
ಇಲ್ಲಿ ಇಲ್ಲಿ ಬನ್ನಿ, ಒನ್ ಮೋರ್. ಇಲ್ಲಿ ನೋಡಿ, ಸ್ವಲ್ಪ ಹಿಂದೆ ಬನ್ನಿ ಇಬ್ರು.
ಮನೇಲೂ ಯಾರು ಮಾತಾಡಲ್ಲ, ಬರೀ
ಹಾ, ರೆಡಿ. ಆಕ್ಷನ್.
ನಮ್ಮನೇಲೂ ಯಾರು ಮಾತಾಡಲ್ಲ, ಬರೀ ರೀಲ್ಸ್ ನೋಡ್ತಿರ್ತಾರೆ. ಮನೇಲಿ ಬೋರ್ ಕುತ್ಕೊಂಡು ಬೋರ್ ಆಗುತ್ತೆ.
ಹಾ, ರೆಡಿ. ಮನೇಲಿ ಬೋರ್ ಹಾಕ್ಬಿಟ್ಯಾ? ರೆಡಿ. ಮನೇಲಿ ಕೂತ್ಕೊಂಡು ಬೋರ್ ಆಗತ್ತೆ ಅಂತ ನಾವಿಬ್ರು ಹೊರಗೆ ಬಂದ್ವಿ. ರೆಡಿ ಪುಟ, ರೆಡಿ.
ಅದೇನ್ ಫಸ್ಟ್
ನಮ್ಮ ನೋಡ್ತಾ ಇರ, ಇಲ್ಲಿ ನೋಡು ನಿಹಾಲ್, ನಾನು ನೋಡ್ಬೇಡ, ಇಲ್ಲಿ ನೋಡು.
ನಮ್ಮನೇಲೂ ಯಾರು ಮಾತಾಡಲ್ಲ.
ಆಕ್ಷನ್.
ನಮ್ಮನೇಲೂ ಯಾರು ಮಾತಾಡಲ್ಲ.
ಹಂಗಂದ ತಕ್ಷಣ ಅಲ್ಲಿ ಒಂದ್ಸಲ ನೋಡೋಣ, ನಾನು ನೋಡ್ಬಿಟ್ಟು ವಾಪಸ್ ಬಾ. ರೆಡಿ ರೆಡಿ. ಇಲ್ಲಿ ನೋಡ್ತಾ ಇರು, ಇಲ್ಲಿ ನೋಡ್ತಾ ಇರಿ, ಇಲ್ಲಿ ನೋಡ್ತಾ ಇರು ನಿಹಾಲ್. ಆಕ್ಷನ್.
ನಮ್ಮ
ರೋಲಿಂಗ್.
ನೋಡ್ತಾ ಇರಿ. ಸಮನ್ವಯ ಎಲ್ಲಿ ನೋಡು, ನನ್ನ ಮುಖ ಅಲ್ಲ
ಮ್ಯಾಮ್ ಮ್ಯಾಮ್ ಅದೇನು
ಅದು ಅವ್ರಿಗೆ ಗೊತ್ತಾಗ್ಬೇಕು.
ಅದವ್ರಿಗೆ ಗೊತ್ತಾಗ್ಬೇಕು.
ಬರೀ ರೀಲ್ಸ್ ಮಾಡ್ಕೊಂಡೇ ಇರ್ಲಿ ಅವರು.
ಬರೀ ರೀಲ್ಸ್ ಮಾಡ್ಕೊಂಡೇ ಇರ್ಲಿ ಅವರು.
ಮಕ್ಳು ಎಲ್ಲೋದ್ರು ಏನ್ ಮಾಡಿದ್ರು ಅವ್ರಿಗೇನು? ಮಕ್ಕಳು ಎಲ್ಲೋದ್ರು ಎಲ್ ಅವ್ರಿಗೇನಾಗ್ಬೇಕು?
ಮಕ್ಳು ಎಲ್ಲೋದ್ರು ಏನ್ ಮಾಡಿದ್ರು ಅವ್ರಿಗೇನು, ಅವ್ರಿಗೇನಾಗ್ಬೇಕು
ಅವ್ರಿಗೇನಾಗ್ಬೇಕು? ಬಟ್ಟೆ ಬಿಡು. ರೆಡಿ, ನೋಡ್ತಾ ಇರು.
ರೋಲಿಂಗ್.
ಅದು ಅವ್ರಿಗೆ ಗೊತ್ತಾಗಿ ಹೇಳು. ಅದು ಅವ್ರಿಗೆ ಗೊತ್ತಾಗ್ಬೇಕು. ಅವ್ರು ರೀಲ್ಸ್ ಮಾಡ್ಕೊಂಡೇ ಇರ್ಲಿ ಬಿಡೋಣ, ಅದು ಅವ್ರಿಗೆ ಗೊತ್ತಾಗ್ಬೇಕು.
ಅದು ಅವ್ರಿಗೆ ಗೊತ್ತಾಗ್ಬೇಕು. ಅವ್ರು ರೀಲ್ಸ್ ಮಾಡ್ಕೊಂಡೇ ಇರ್ಲಿ ಬಿಡೋಣ.
ಅವ್ರು ರೀಲ್ಸ್ ಮಾಡ್ಕೊಂಡೇ ಇರ್ಲಿ ಬಿಡೋಣ. ಮಕ್ಳು ಎಲ್ಲಿಗೋದ್ರೆ ಅವ್ರಿಗೇನು?
ಮಕ್ಳು ಎಲ್ಗೋದ್
ಏನ್ ಮಾ ಮಕ್ಳು ಎಲ್ಗೋದ್ರೆ ಅವ್ರಿಗೇನು? ಅಷ್ಟು ಮಾತ್ರ ತಗೋ. ಮಕ್ಳು ಎಲ್ಗೋದ್ರೆ ಅವ್ರಿಗೇನು?
ಮಕ್ಳು ಎಲ್ಗೋದ್ರು ಅವ್ರಿಗೇನು,
ಹಾ, ಅದು ಅವ್ರಿಗೆ ಗೊತ್ತಾಗ್ಬೇಕು.
ಬೈಯೋದು ಅಷ್ಟೇ.
ಅದನ್ನ ಸ್ವಲ್ಪ ಇನ್ನೂ ಎಕ್ಸ್ಪ್ರೆಷನ್ ಅಲ್ಲಿ ಅವ್ರಿಗೆ ಗೊತ್ತಿರೋದು ಬರೀ ಬೈಯೋ, ಮಾತೆತ್ತಿದ್ರೆ ಬರೀ ಬೈಯೋದು ಹೊಡಿಯೋದು ಅಷ್ಟೇ. ಆಕ್ಷನ್.
ಮಾತಾಡ್ತಿದ್ರೆ ಬರೀ ಹೊಡೆಯೋದು ಬ
ಅವ್ರಿಗೆ ಗೊತ್ತಿರೋದು ಅವ್ರಿಗೆ ಗೊತ್ತಿರೋದು.
ಅವ್ರಿಗೆ ಗೊತ್ತಿರೋದು
ರೆಡಿ, ನೋಡ್ತಾ ಇರು. ಆಕ್ಷನ್.
ಅವ್ರಿಗೆ ಗೊತ್ತಿರೋದು ಮಾತಾಡ್ಲೆಲ್ಲ ಇರ್ಬಾರ್ದು, ಹೋಗಿ ಮನೆ ಎಲ್ಲ ಮನೆಗೆ ಹೋಗಿ,
ಅಲ್ಲ, ಮನೆಗೆ ಹೋಗಿ. ಹಾ, ಅಯ್ಯೋ ಇಲ್ಲೆಲ್ಲ ಇರಬಾರ್ದು, ಮನೆಗೆ ಹೋಗಿ. ರೆಡಿ ಸರ್,
ಎಲ್ಲ ಇರ್ಬಾರ್ದು, ಮನೆ ಮೊದ್ಲು ಮನೆಗೆ ಹೋಗಿ.
ಚೆನ್ನಾಗಿ ಹೇಳು, ನೀಟಾಗಿ ಹೇಳು. ಆಕ್ಷನ್.
ಅಯ್ಯಯ್ಯೋ ಇಲ್ಲೆಲ್ಲ ಮನೆ,
ಅಯ್ಯಯ್ಯೋ ಇಲ್ಲೆಲ್ಲ ಇರಬೇಡಿ, ಮೊದ್ಲು ಮನೆಗೆ ಹೋಗಿ. ನೋಡ್ತಾ ಇರು. ಆಕ್ಷನ್.
ಅಯ್ಯಯ್ಯೋ ಇಲ್ಲೆಲ್ಲ ಇರ್ಬಾರ್ದು, ಮನೆಗೆ ಹೋಗಿ.
ನನ್ನನ್ನು ನೋಡ್ಬೇಡ ಕಣೋ, ಇಲ್ಲಿ ಕ್ಯಾಮ್ರಾ ಇವ್ರನ್ನೇ ನೋಡ್ಬೇಕು. ಅಯ್ಯಯ್ಯೋ ಇಲ್ಲೆಲ್ಲ ಇರಬಾರ್ದು, ಮೊದ್ಲು ಮನೆಗೆ ಹೋಗಿ.
ಏನಮ್ಮ ನೀನು ಮಗು ನೋಡ್ಕೊ ಅಂತ ಹೇಳಿದ್ರೆ?
ಆ ಏನಮ್ಮ ನೀನು ಸಾಫ್ಟ್ ಬಿಡ, ಏನಮ್ಮ ನೀನು ಸ್ವಲ್ಪ ಬೈರಿ.
ಆ ರಿಯಾಕ್ಷನ್ ಆಗಿದ್ದು ಇಮಿಡಿಯೇಟ್ ಇದು.
ಹಾ ಹೌದು, ರಿಯಾಕ್ಷನ್ ಸ್ವಲ್ಪ ಏನಮ್ಮ ನೀನು, ಹಾ ಅದು ಸ್ವಲ್ಪ ಬೈರಿ. ಆಕ್ಷನ್. ಆಕ್ಷನ್
ಅಣ್ಣ ಏನ್ ಮಾಡೋದು, ಹೋಗಲ್ವಂತೆ.
ಅಂತ ಇಲ್ಲಿ ನೋಡ್ಬೇಕು. ಹಿಂಗೆ ಅಣ್ಣ ಏನ್ ಮಾಡೋದು ಮನೆಗೆ ಹೋಗಲ್ವಂತೆ ಅಂತ ಅಲ್ಲಿ ನೋಡ್ಬೇಕು. ರೆಡಿ, ನೋಡ್ತಾ ಇರಿಲ್ಲಿ. ಆಕ್ಷನ್.
ಅಣ್ಣ ಏನ್ ಮಾಡೋದು, ಹೋಗಲ್ವಂತೆ.
ಇಲ್ಲಿ ನೋಡ್ಬೇಕು ಪುಟ್ಟ, ಮತ್ತೆ ಅಲ್ಲಿ ನೋಡ್ಬಾರ್ದು, ಇಲ್ಲೇ ನೋಡ್ಬೇಕು. ವಾಪಸ್ ಹೋಗು ಹೋಗು, ಇಲ್ಲಿ ನೋಡ್ತಾ ಇರ ಆಲ್ರೆಡಿ. ಆಕ್ಷನ್.
ಅಣ್ಣ ಏನ್ ಮಾಡ.
ಅದಲ್ಲ ಅಲ್ಲ ಅಲ್ಲ ಅದಲ್ಲ, ಅಲ್ಲಿ ಬಂದ್ಮೇಲೆ ಹಾ ಅದು ಅದೊಂದು ಅಲ್ಲ ಖುಷಿ.
ಸಂಗೀತ, ಸಂಗೀತ,
ಹಾ ಆ ಥರ ಹೋಗಿ ಹೋಗಿ ಒಂದು ಎಕ್ಸ್ಪ್ರೆಷನ್ ನೀಟಾಗಿ.
ಸಂಗೀತ, ಎಷ್ಟು ಹುಡ್ಕೋದು, ಎಲ್ಲೋಗಿದೆ ಅಮ್ಮ?
ಹಾ ಅಷ್ಟು ಅಂತ ಒಂದ್ಸರಿ ತಪ್ ತಪ್ಕೊಳ್ಳಿ. ಓಕೆ, ಅಲ್ಲಿ ಇದೆ ಇದು ಅದು ಅಲ್ಲಿ ಇದು ಮಾಡಿ. ಸಂಗೀತ ಸಂಗೀತ ತಪ್ಕೊಂಡಿರಿ ನೀವು ಅಳ್ತಾರಿ. ಸಂಗೀತ ಎಲ್ಲೋಗಿದ್ದೆ ಅಮ್ಮ ನೀನು, ಎಲ್ಲೋಗಿದ್ದೆ ಎಲ್ಲೋಗಿದ್ದೆ ಅಷ್ಟು ಮಾತು ಅದು ಮಾಡಿ.
ಕಣ್ಣು ನೋಡು, ಅವಾಗ್ಲೇ ನಾವು ಮನೆಗೆ ಹೋಗೋದು.
ಅವಾಗಲೇ ನಮ್ಮ ಮನೆಗೆ ಹೋಗೋದು.
ಹಾ, ರೆಡಿ.
ರೀಲ್ಸ್ ಮಾಡೋದನ್ನ ಬಿಟ್ರೆ ನಮ್ಮ ಮನೆಗೆ ಬರೋದು.
ನಾವು ಮನೆಗೆ ಬರೋದು. ಕಣ್ಣು ನೋಡು,
ನೀವೆಲ್ಲರೂ ನೀವೆಲ್ಲರೂ ರೀಲ್ಸ್ ನ ಬಿಟ್ರೆ
ಮುಖ ಮುಖ ನನ್ ಮುಖ ನೋಡು. ಅಲ್ಲ, ಎಲ್ಲಿ ನೋಡ್ತೀಯ?
ಕಣ್ಣು ನೋಡು.
ಇಲ್ಲಿ ನೋಡು.
ನೀವೆಲ್ಲರೂ ರೀಲ್ಸ್ ನ ಬಿಟ್ರೆ ನಾನು ಮನೆಗೆ ಬರೋದು.
ರೀಲ್ಸ್ ಮಾಡೋದನ್ನ
ನೀವೆಲ್ಲರೂ ರೀಲ್ಸ್ ಮಾಡೋದನ್ನ ಬಿಟ್ರೆ ನನ್ನ ಮನೆಗೆ ಬ
ಕಣ್ಣು ನೋಡು.
ನನ್ನ ನಾನು ಮನೆ ಬಿಟ್ಟು ಕಳ್ತೀನಿ, ಹೋಗು ನೀವು ಹೋದ್ಮೇಲೆ ನೀನು
ಏನ್ ಮಾಡ್ತಿದ್ದೀರಾ?
ಇಬ್ರು ಏನ್ ಮಾಡ್ತಿದ್ರಾ?
ಹಾ, ಬಂದ ತಕ್ಷಣ ಕೇಳ್ಬೇಕು. ಮಾನಿಟರ್ ಮಾಡಿ ಹೋಗು, ಮಾನಿಟರ್ ಮಾಡು. ಮಾನಿಟರ್ ಅಂತಾರೆ, ಮಾನಿಟರ್ ಮಾಡು. ದವನ್ ದಡ್ಡನ್ ತರ ಆಡ್ಬೇಡ ಅವನ ಜೊತೆ.